ಲೆಮನ್ ಜ್ಯೂಸು ನಮ್ಮ ಚರ್ಮದ ಆರೋಗ್ಯಕ್ಕೂ ಒಳ್ಳೆಯದು. ಯಾಕೆಂದ್ರೆ ಇದು ಆಂಟಿ ಏಜಿಂಗ್ ಎಫೆಕ್ಟ್ ಹೊಂದಿದೆ. ಅಂದ್ರೆ ನಮ್ಮ ಚರ್ಮದಲ್ಲಿ ರಿಂಕಲ್ಸ್ ಬೇಗ ಬರಲ್ಲ. ನಿಂಬೆಹಣ್ಣಿನಲ್ಲಿ ಕೆಲವೊಂದು ಇಂಥ ಅದ್ಭುತವಾದ ಫೈಟೋನ್ಯೂಟ್ರಿಯೆಂಟ್ಸ್ಗಳು ಇವೆ. ಅವು ಏನಂತಂದ್ರೆ ನಮ್ಮ ಚರ್ಮದ ಕೆಳಗೆ ಕೊಲಾಜನ್ ಅನ್ನು ತಯಾರಿಸುವ ಕೆಲಸ ಮಾಡುತ್ತವೆ. ಕೊಲಾಜನ್ ಏನಿದೆಯಲ್ಲ, ಇದು ಒಂದು ಮಸಲ್ ಫೈಬರ್ನಲ್ಲಿ ಒಂದು ಸಂಯೋಜಕ ಅಂಗಾಂಶ. ಇದು ನಮ್ಮ ಚರ್ಮವನ್ನು, ನಮ್ಮ ಸ್ಕಿನ್ ಅನ್ನು ಸ್ಟ್ರಾಂಗ್ ಆಗಿ ಬಂಧಿಸಿಡುವ ಕೆಲಸ ಮಾಡುತ್ತದೆ. ಈ ಕಾರಣದಿಂದಲೇ ನಮ್ಮ ಏಜಿಂಗ್ ಪ್ರೊಸೆಸ್ ಅಂದ್ರೆ ನಮ್ಮ ವಯಸ್ಸಾಗುವ ಪ್ರಕ್ರಿಯೆ ಏನಿದೆಯಲ್ಲ ಅದು ಸ್ಲೋ ಡೌನ್ ಆಗುತ್ತೆ. ಯಾರ ದೇಹದಲ್ಲಿ ಕೊಲಾಜನ್ ಟಿಶ್ಯೂ ಕಡಿಮೆ ಆಗುತ್ತದೆಯೋ ಅವರ ಚರ್ಮ ಸಮಯಕ್ಕಿಂತ ಮುಂಚೆನೆ ಏನಾಗುತ್ತೆ, ಲೂಸ್ ಆಗುತ್ತೆ, ರಿಂಕಲ್ಸ್ ಬೇಗ ಬರುತ್ತವೆ. ಈ ಲೆಮನ್ ಜ್ಯೂಸ್ನಲ್ಲಿರ್ತಕ್ಕಂಥ ವಿಟಮಿನ್ ಸಿ ನಮ್ಮ ದೇಹದ ಮುಕ್ತ ರ್ಯಾಡಿಕಲ್ಗಳನ್ನು ಅಂದ್ರೆ ಫ್ರೀ ರ್ಯಾಡಿಕಲ್ಸ್ಗಳನ್ನು ತಟಸ್ಥಗೊಳಿಸುತ್ತದೆ ಮತ್ತು ತನ್ನ ಮೂಲಕ ಮುಪ್ಪಿನ ಪ್ರಕ್ರಿಯೆ ಅಂದ್ರೆ ಏಜಿಂಗ್ ಪ್ರೊಸೆಸ್ ಅದನ್ನು.